ಕರ್ನಾಟಕದ ಮಹಾಜನತೆಗೆ ಇದೇ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಏನು ಬಹುಮತದಿಂದ ಅಧಿಕಾರಕ್ಕೆ ಬಂದಂಥ siddaramaiah ಸರ್ಕಾರವನ್ನು ಕೆಡವ್ತೀನಿ, ಬೀಳಿಸ್ತೀನಿ, ಮೋದಿಯವರಿಗೆ ಬೆಂಬಲವಾಗಿ ನಿಲ್ತೀನಿ ಅಂತ ಈ ನಾಡಿನ ಮುತ್ಸದಿ ರಾಜಕಾರಣಿ, ಹಿರಿಯರು, ಪ್ರೈಡ್ ಅಂತ ಹೇಳ್ಕೊತೀವಿ ನಾವು ದೇವೇಗೌಡರನ್ನ. ಯಾಕಂದರೆ ಒಂದು ಸಾರ್ತಿ ಮಾಜಿ ಪ್ರಧಾನಿ ಆದವರು ಅಂತ, ಪ್ರಧಾನಿ ಆದವರು ಅಂತ ಶ್ರೀಯುತ ಮಾಜಿ ಪ್ರಧಾನಿ ದೇವೇಗೌಡರು siddaramaiah ಸರ್ಕಾರನ ಬೀಳಿಸ್ತಾರಂತೆ. ಅದ್ರ ಜೊತೆಗೆ ಅವ್ರ ಮಗ ಕೂಡ ಬೆಂಬಲವಾಗಿ ನಿಂತ್ಕೊಂತಾರಂತೆ. ಅದಕ್ಕೆ ರಿಸಲ್ಟ್ ಏನಾಯಿತು ಅಂತ ಮೊನ್ನೆ ಚನ್ನಪಟ್ಟಣದಲ್ಲಿ ಮೊಮ್ಮಗನ ಸೋಲಿನಿಂದ ದೇವೇಗೌಡರಿಗೆ ಗೊತ್ತಾಗಿರುತ್ತೆ. ಈ ಸೋಲಿನ ಹತಾಶೆಯಿಂದ ಆಚೆ ಬರೋಕ್ಕೆ ಮುಂಚೆ ಇಡೀ ಅಹಿಂದ ಸಮುದಾಯ ಮತ್ತು ಪ್ರಗತಿಪರರು, ಎಲ್ಲ ಸಮುದಾಯದ ಬಡವರು siddaramaiah ಪರವಾಗಿ ಧ್ವನಿಗೂಡಿಸ್ಲಿಕ್ಕೆ, siddaramaiah ಪರವಾಗಿ ನಿಲ್ಲಕ್ಕೆ, siddaramaiah ಶಕ್ತಿಯನ್ನು ದೇಶಕ್ಕೆ ತೋರಿಸಲಿಕ್ಕೆ ಹಾಸನಕ್ಕೆ ಲಗ್ಗೆ ಇಡ್ತಾ ಇದ್ದೀವಿ. ನೀವು ಸಹ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ. ಕೋಮು ಪ್ರಚಾರ ಶಕ್ತಿಗಳನ್ನು, ಸಮಾಜಘಾತುಕ ಶಕ್ತಿಗಳನ್ನು, ಜಾತಿವಾದಿಗಳನ್ನು, ಮುಖ್ಯವಾಗಿ ಅತಿ ಮುಖ್ಯವಾಗಿ ಜಾತಿಯೇ ಸರ್ವಸ್ವ, ಕುಟುಂಬವೇ ಸರ್ವಸ್ವ ಅಂದ್ಕೊಂಡು ತಮ್ಮ ಒಂದು ಪಕ್ಷವನ್ನು ಪ್ರಾದೇಶಿಕತೆ ಹೆಸರಲ್ಲಿ ನೆ ಸ್ಥಾಪನೆ ಆದಂಥ ಪಕ್ಷವನ್ನು ಒಂದು ಜಾತಿಗೆ ಮತ್ತು ಒಂದು ಕುಟುಂಬಕ್ಕೆ ಸೀಮಿತ ಮಾಡಿದಂಥ ಶಕ್ತಿಗಳ ವಿರುದ್ಧವಾಗಿ ಹೋರಾಟಕ್ಕೆ ತಮ್ಮ ಧ್ವನಿಯನ್ನು ಗೂಡಿಸ್ಬೇಕಾಗಿ, ತಮ್ಮ ಕೈಗಳನ್ನು siddaramaiah ತಮ್ಮ ತಾವೆಲ್ಲರೂ ಸೇರೋದ್ರ ಮುಖಾಂತರ siddaramaiah ಕೈಯನ್ನು ಬಲಪಡಿಸಿ ಐದು ವರ್ಷ ಅವರು ಸುಗಮವಾಗಿ ಅಧಿಕಾರವನ್ನು ನಡೆಸಿ ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಏನು siddaramaiah ಅನ್ಸ್ಕೊಂಡಿದ್ದಾರೆ, ಎಲ್ಲ ಸಮುದಾಯಗಳ ಬಡವರ ಪರವಾಗಿ ಏನು ಕಾರ್ಯಕ್ರಮಗಳನ್ನು siddaramaiah ಕೊಟ್ಟಿದ್ದಾರೆ, ಆ ಎಲ್ಲ ಕಾರ್ಯಕ್ರಮಗಳ ಯಶಸ್ಸನ್ನು ಮತ್ತು ಅವರ ವಿರೋಧಿಗಳಿಗೆ, ರಾಜಕೀಯ ವಿರೋಧಿಗಳಿಗೆ ಒಂದು ಸಂದೇಶವನ್ನು, ಸ್ಪಷ್ಟ ಸಂದೇಶವನ್ನು ನಾವು ಹಾಸನದಲ್ಲಿ ರವಾನೆ ಮಾಡಬೇಕಾಗಿರೋ ಕಾರಣದಿಂದ ನೀವೆಲ್ಲರೂ ಬಂದು ಸೇರಿ ಅಹಿಂದ ವರ್ಗದ ಒಂದು ಶಕ್ತಿ ಏನು ಅಂತ ಹೇಳಿ ತೋರಿಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ಪ್ರಾರ್ಥನೆ. ಕರ್ನಾಟಕದ ಮಹಾಜನತೆಗೆ ಇದೇ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಏನು ಬಹುಮತದಿಂದ ಅಧಿಕಾರಕ್ಕೆ ಬಂದಂಥ siddaramaiah ಸರ್ಕಾರವನ್ನು ಕೆಡವ್ತೀನಿ, ಬೀಳಿಸ್ತೀನಿ, ಮೋದಿಯವರಿಗೆ ಬೆಂಬಲವಾಗಿ ನಿಲ್ತೀನಿ ಅಂತ ಈ ನಾಡಿನ ಮುತ್ಸದಿ ರಾಜಕಾರಣಿ, ಹಿರಿಯರು, ಪ್ರೈಡ್ ಅಂತ ಹೇಳ್ಕೊತೀವಿ ನಾವು ದೇವೇಗೌಡರನ್ನ. ಯಾಕಂದರೆ ಒಂದು ಸಾರ್ತಿ ಮಾಜಿ ಪ್ರಧಾನಿ ಆದವರು ಅಂತ, ಪ್ರಧಾನಿ ಆದವರು ಅಂತ ಶ್ರೀಯುತ ಮಾಜಿ ಪ್ರಧಾನಿ ದೇವೇಗೌಡರು siddaramaiah ಸರ್ಕಾರನ ಬೀಳಿಸ್ತಾರಂತೆ. ಅದ್ರ ಜೊತೆಗೆ ಅವ್ರ ಮಗ ಕೂಡ ಬೆಂಬಲವಾಗಿ ನಿಂತ್ಕೊಂತಾರಂತೆ. ಅದಕ್ಕೆ ರಿಸಲ್ಟ್ ಏನಾಯಿತು ಅಂತ ಮೊನ್ನೆ ಚನ್ನಪಟ್ಟಣದಲ್ಲಿ ಮೊಮ್ಮಗನ ಸೋಲಿನಿಂದ ದೇವೇಗೌಡರಿಗೆ ಗೊತ್ತಾಗಿರುತ್ತೆ. ಈ ಸೋಲಿನ ಹತಾಶೆಯಿಂದ ಆಚೆ ಬರೋಕ್ಕೆ ಮುಂಚೆ ಇಡೀ ಅಹಿಂದ ಸಮುದಾಯ ಮತ್ತು ಪ್ರಗತಿಪರರು, ಎಲ್ಲ ಸಮುದಾಯದ ಬಡವರು siddaramaiah ಪರವಾಗಿ ಧ್ವನಿಗೂಡಿಸ್ಲಿಕ್ಕೆ, siddaramaiah ಪರವಾಗಿ ನಿಲ್ಲಕ್ಕೆ, siddaramaiah ಶಕ್ತಿಯನ್ನು ದೇಶಕ್ಕೆ ತೋರಿಸಲಿಕ್ಕೆ ಹಾಸನಕ್ಕೆ ಲಗ್ಗೆ ಇಡ್ತಾ ಇದ್ದೀವಿ. ನೀವು ಸಹ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ. ಕೋಮು ಪ್ರಚಾರ ಶಕ್ತಿಗಳನ್ನು, ಸಮಾಜಘಾತುಕ ಶಕ್ತಿಗಳನ್ನು, ಮುಖ್ಯವಾಗಿ ಅತಿ ಮುಖ್ಯವಾಗಿ ಜಾತಿಯೇ ಸರ್ವಸ್ವ, ಕುಟುಂಬವೇ ಸರ್ವಸ್ವ ಅಂದ್ಕೊಂಡು ತಮ್ಮ ಒಂದು ಪಕ್ಷವನ್ನು ಪ್ರಾದೇಶಿಕತೆ ಹೆಸರಲ್ಲಿ ನೆ ಸ್ಥಾಪನೆ ಆದಂಥ ಪಕ್ಷವನ್ನು ಒಂದು ಜಾತಿಗೆ ಮತ್ತು ಒಂದು ಕುಟುಂಬಕ್ಕೆ ಸೀಮಿತ ಮಾಡಿದಂಥ ಶಕ್ತಿಗಳ ವಿರುದ್ಧವಾಗಿ ಹೋರಾಟಕ್ಕೆ ತಮ್ಮ ಧ್ವನಿಯನ್ನು ಗೂಡಿಸ್ಬೇಕಾಗಿ ತಮ್ಮ ಕೈಗಳನ್ನು siddaramaiah ತಮ್ಮ ತಾವೆಲ್ಲರೂ ಸೇರೋದ್ರ ಮುಖಾಂತರ siddaramaiah ನವ್ರ ಕೈಯನ್ನು ಬಲಪಡಿಸಿ ಐದು ವರ್ಷ ಅವರು ಸುಗಮವಾಗಿ ಅಧಿಕಾರವನ್ನು ನಡೆಸಿ ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಏನು siddaramaiah ನವರು ಅನ್ಸ್ಕೊಂಡಿದ್ದಾರೆ, ಎಲ್ಲ ಸಮುದಾಯಗಳ ಬಡವರ ಪರವಾಗಿ ಏನು ಕಾರ್ಯಕ್ರಮಗಳನ್ನು siddaramaiah ನವರು ಕೊಟ್ಟಿದ್ದಾರೆ, ಆ ಎಲ್ಲ ಕಾರ್ಯಕ್ರಮಗಳ ಯಶಸ್ಸನ್ನು ಮತ್ತು ಅವರ ವಿರೋಧಿಗಳಿಗೆ, ರಾಜಕೀಯ ವಿರೋಧಿಗಳಿಗೆ ಒಂದು ಸಂದೇಶವನ್ನು, ಸ್ಪಷ್ಟ ಸಂದೇಶವನ್ನು ನಾವು ಹಾಸನದಲ್ಲಿ ರವಾನೆ ಮಾಡಬೇಕಾಗಿರೋ ಕಾರಣದಿಂದ ನೀವೆಲ್ಲರೂ ಬಂದು ಸೇರಿ ಅಹಿಂದ ವರ್ಗದ ಒಂದು ಶಕ್ತಿ ಏನು ಅಂತ ಹೇಳಿ ತೋರಿಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ಪ್ರಾರ್ಥನೆ.